ನಮಸ್ತೆ. ಏನಪ್ಪ ಈ ವಿಡಿಯೋ ಅಂದರೆ, ನಿನ್ನೆ ಎಲ್ಲ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವೈಟ್ ಬೋರ್ಡ್ ಕಾರ್ ಬಗ್ಗೆ ನೋಡಿದೆ, ಹಂಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಈಗಾಗಲೇ ಬೈಕ್ ಟ್ಯಾಕ್ಸಿ ಒಂದು ಆಟೋದವ್ರ ಜೀವನ ನಿರ್ನ ನಿರ್ನಾಮ ಆಗೋಗ್ಬಿಟ್ಟೈತೆ. ಈಗ ಮತ್ತೆ ವೈಟ್ ಬೋರ್ಡ್ ಕಾರ್ನ ಚಲನೆ ಮಾಡ್ತಾ ಇದ್ದಾರೆ. ಅದು ಹೊರದೇಶದಿಂದ ಬಂದು ಸಾವಿರಾರು ಗಾಡಿಗಳು ಓಡ್ತಾ ಇದ್ದಾವೆ. ಸಾರಿಗೆ ಇಲಾಖೆ ಏನು ಮಾಡ್ತಾ ಇದೆ ಅಂತ ಗೊತ್ತಿಲ್ಲ. ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಅವ್ರ ಕಣ್ಣಿಲ್ವಾ? ಕಣ್ಣಿಲ್ದವ್ರು ಕನ್ನಡಕಾರ ಹಾಕೊಳ್ಳಿ, ಕಾಣಿಸುತ್ತೆ. ಕಾಣಿಸ್ಲಿಲ್ಲ ಅಂದ್ರೆ ಹೇಳಿ, ನಾವು ಅವ್ರ ಚಾಲಕರು ಹೆಂಗಿದ್ರು ತಂದ್ಕೊಡ್ತೀವಿ, ಬಿಟ್ಟಿಯಾಗೆ ತಂದ್ಕೊಡ್ತೀವಿ, ಅದನ್ನ ಹಾಕೊಂಡು ನೋಡಿ. ಇವಾಗ ಏನು ಆಟೋಗಳು, ಆಟೋ ದರ, ಮೀಟ್ರ್ ದರ ಏನಿದೆಯೋ ಅದಕ್ಕಿಂತ ಕಡಿಮೆ ದರನ ಕಾರಿಗೆ ತೋರಿಸಿ, ಆಟೋದವ್ರಿಗೆ ಬರೋವಂಥ ಬಾಡಿಗೆನ ಕಾರಿಗೆ ತೋರಿಸಿದ್ರೆ ಆಟೋದವ್ರು ಎಲ್ಲಿಗೆ ಹೋಗ್ಬೇಕು? ಅವ್ರ ಜೀವನ ಹೆಂಗೆ ಮಾಡಬೇಕು? ಈಗಾಗಲೇ ಬೈಕಿಗೆ ತೋರಿಸಿ ಬ ನಮ್ಮನ್ನ ಹಾಳು ಮಾಡಿದ್ದೀರಾ, ಇವಾಗ ಕಾರ್ಗೂ ತೋರಿಸಿದ್ರೆ ನಾವು ಎಲ್ಲಿ ಹೋಗ್ಬೇಕು? ಸಾರಿಗೆ ಅಧಿಕಾರಿಗಳು ಏನು ಮಾಡ್ತಾ ಇದ್ದೀರಾ? ಯಾಕೆ ಈ ಗಾಡಿಗಳನ್ನ, ಹೊರದೇಶದಿಂದ ಬಂದಿರೋ ಗಾಡಿಗಳನ್ನ ನೀವು ಯಾಕೆ ಸೀಸ್ ಮಾಡ್ತಿಲ್ಲ? ಕೈ ಕಟ್ಕೊಂಡು ಕೂತಿದ್ದೀರಾ? ಹಾಂ, ಏನು ಕೈ ಕಟ್ಕೊಂಡು ಕೂತಿದ್ದೀರಾ ಅನ್ನೋದು ಗೊತ್ತಾಗ್ತಿಲ್ಲ. ದಯವಿಟ್ಟು ನಿಮ್ಮ ಕೈಲಿ ಆಗಲಿಲ್ಲ ಅಂದರೆ ನಾನೊಂದು ನನ್ನ ಚಾಲಕರ ಪರವಾಗಿ ಒಂದು ಉಡುಗೊರೆ ಕೊಡ್ತೀನಿ, ಅದನ್ನು ಹಾಕ್ಕೊಂಡು ದಯವಿಟ್ಟು ಮನೇಲಿ ಇದ್ಬಿಡಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಚಾಲಕರ ಪರವಾಗಿ ಪ್ರೀತಿಯಿಂದ ಅಧಿಕಾರಿಗಳಿಗೆ ನಾನು ತಂದಂಥ ಉಡುಗೊರೆ, ಎಲ್ಲ ಚಾಲಕರು ಕೊಟ್ಟಿರೋವಂಥ ಉಡುಗೊರೆ. ದಯವಿಟ್ಟು ಇದನ್ನು ನಾವಂತೂ ಯೂಸ್ ಮಾಡ್ತಾ ಇಲ್ಲ. ಇದನ್ನು ನೋಡಿ, ನಾವು ಯೂಸ್ ಮಾಡ್ತಾ ಇಲ್ಲ. ಆಮೇಲೆ ನಾವು ಇದನ್ನು ಕೂಡ ಹಾಕ್ಕೊತಾ ಇಲ್ಲ, ಇದನ್ನು ಕೂಡ ನಾವು ಹಾಕ್ಕೊತಾ ಇಲ್ಲ. ದಯವಿಟ್ಟು ಇದನ್ನು ಮೊದಲೇ ಹಾಕ್ಕೊತಾ ಇಲ್ಲ. ದಯವಿಟ್ಟು ಇದನ್ನು ತಗೊಳ್ಳಿ. ಅಧಿಕಾರಿಗಳು ಕೈ ಕಟ್ಕೊಂಡು ಕುತ್ಕೊಳ್ಳೋದು ಚೆನ್ನಾಗಿ ಕಾಣಿಸಲ್ಲ. ಇದನ್ನು ಹಾಕ್ಕೊಂಡು ಕೈ ಕಟ್ಕೊಂಡು ಕುತ್ಕೊಳ್ಳಿ, ತುಂಬ ಲಕ್ಷಣವಾಗಿ ಕಾಣ್ತೀರ. ನಮಸ್ತೆ.